ಪರಮ ಪೂಜ್ಯ ಜಗದ್ಗುರು ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳಿಗೆ ಭಕ್ತಿಪೂರ್ವಕ ನಮನಗಳು. ಹಿರಿಯರಾದ ಶ್ರೀಮಾನ್ ಶಾಮನೂರು ಶಿವಶಂಕರಪ್ಪನವರೇ, ಕರ್ನಾಟಕ ಸರ್ಕಾರದ ಮಂತ್ರಿಗಳಾದ ಶ್ರೀಮಾನ್ ದಿನೇಶ್ ಗುಂಡೂರಾವರೇ, ಶ್ರೀಮಾನ್ ಎಸ್.ಎಸ್. ಮಲ್ಲಿಕಾರ್ಜುನವರೇ, ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ರೇ, ಸ್ಪರ್ಶ ಸಮೂಹ ಆಸ್ಪತ್ರೆಗಳ ಚೇರ್ ಮತ್ತು ಅಧ್ಯಕ್ಷರಾದಂಥ ಡಾಕ್ಟರ್ ಶರಣ್ ಪಾಟೀಲ್ರೇ, ಎಲ್ಲ ಆಹ್ವಾನಿತರೇ, ಮಹನೀಯರೇ ಮತ್ತು ಮಹಿಳೆಯರೇ, ಜೊತೆಗೆ ಮಾಧ್ಯಮ ವರ್ಗದವರು. ಸ್ಪರ್ಶ ಸಮೂಹ ಆಸ್ಪತ್ರೆಗಳದು ಇದು 8ನೇ ಆಸ್ಪತ್ರೆ ಆದರೂ ಕೂಡ ಬೆಂಗಳೂರು ಮಹಾನಗರದಲ್ಲಿ ಇದು 6ನೇ ಆಸ್ಪತ್ರೆ. ಇದು 6ನೇ ಮೈಲುಗಲ್ಲು. 6ನೇ ಮೈಲುಗಲ್ಲನ್ನು ಇವತ್ತು ಎನ್ನೂರು ಸ್ಪರ್ಶ ಆಸ್ಪತ್ರೆಯಲ್ಲಿ ಸ್ಥಾಪಿಸಲಾಗಿದೆ. ಇದರ ಪ್ರಯಾಣ ಡಾಕ್ಟರ್ ಶರಣ್ ಪಾಟೀಲ್ ಹೇಳಿದಂತೆ ಬೆರಳೆಣಿಕೆಯಷ್ಟು 5 ಜನರಿಂದ ಪ್ರಾರಂಭವಾಗಿ ಇವತ್ತು ಸುಮಾರು 3000 ಎಂಪ್ಲಾಯೀಸ್ಗಳು, ಸ್ವಲ್ಪ ಹೆಚ್ಚೇ ಇರ್ಬೋದು, 1500 ಜನ ಡಾಕ್ಟರ್ಸ್, ಸುಮಾರು 1500 ಎಲ್ಲ ಆಸ್ಪತ್ರೆಗಳು ಸೇರಿ ಬೆಡ್ಗಳು. ಇದರ ಬೆಳವಣಿಗೆ ಬಹಳ ಮೆಚ್ಚುವಂತಹದ್ದು ಅಂದ್ಕೊಂಡಿದ್ದೀನಿ ನಾನು. 2006ರಲ್ಲಿ ಪ್ರಾರಂಭ ಆಗಿದ್ದು ಆಸ್ಪತ್ರೆ ಇದು. ಒಂದು ಮಾತು ನಾನು ಇಲ್ಲಿ ಹೇಳಲೇಬೇಕು. ಪ್ರತಿಯೊಂದು ಸ್ಪರ್ಶ ಆಸ್ಪತ್ರೆಯ ಉದ್ಘಾಟನೆ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ಪರಮಪೂಜ್ಯ ಜಗದ್ಗುರು ಶಿವರಾತ್ರಿ ಮಹಾಸ್ವಾಮಿಗಳೇ ವಹಿಸಿದ್ದಾರೆ. ಹಿರಿಯರಾದ ಶ್ರೀಮಾನ್ ಶಾಮನೂರು ಶಿವಶಂಕರಪ್ಪನವರು, ನಾನು ಮತ್ತು ನಮ್ಮ ಕುಟುಂಬ ವರ್ಗದವರು ಈ ಎಲ್ಲ ಆಸ್ಪತ್ರೆಗಳ ಇನಾಗ್ರೇಷನ್ ಸಮಾರಂಭದಲ್ಲಿ ನಾವು ಸಾಕ್ಷಿಗಳಾಗಿದ್ದೇವೆ ಮತ್ತು ಭಾಗಿಗಳಾಗಿದ್ದೇವೆ. ಯಾವುದೇ ಸಂಸ್ಥೆಯ ಕಾರ್ಯಕ್ಷೇತ್ರ ಬೆಳೆದಾಗ ಜುಮ್ಮೆದಾರಿ ಹೆಚ್ಚಾಗ್ತದೆ ಮತ್ತು ಆ ಜುಮ್ಮೆದಾರಿ ಹೆಚ್ಚಾಗ್ತದೆ, ಜೊತೆಗೆ ಸಂಸ್ಥೆಗಳನ್ನು ಕಟ್ಬೋದು, ಆಸ್ಪತ್ರೆಗಳನ್ನು ಮಾಡ್ಬೋದು. ಆದರೆ ಆಸ್ಪತ್ರೆಗಳಲ್ಲಿ ಗುಣಮಟ್ಟಗಳನ್ನು ಕಾಪಾಡಿಕೊಂಡು ಹೋಗುವುದು ಅಷ್ಟೇ ಮುಖ್ಯ.
ಪೂಜ್ಯರ ಆಶೀರ್ವಾದದಿಂದ ಇಲ್ಲಿ ಕಾರ್ಯನಿರ್ವಹಿಸ್ತಕ್ಕಂಥ ಡಾಕ್ಟರ್ಗಳು, ನರ್ಸ್ಗಳು, ಸಪೋರ್ಟಿಂಗ್ ಸ್ಟಾಫ್, ಸಿಬ್ಬಂದಿಗಳು ಎಲ್ಲರೂ ಸೇವಾಭಾವದಿಂದ ಕೆಲಸ ಮಾಡ್ತಾ ಇರೋದ್ರಿಂದ ಈ ಆಸ್ಪತ್ರೆಗಳಲ್ಲಿ ಗುಣಮಟ್ಟ ಕಾಪಾಡೋಕ್ಕೂ ಸಾಧ್ಯ ಆಗಿದೆ. ಆಸ್ಪತ್ರೆಗಳು ಯಶಸ್ವಿ ಆಗ್ತಕ್ಕಂಥದ್ದು ಕೂಡ ಆಗಿದೆ. ಒಂದು ಆಸ್ಪತ್ರೆ ಯಶಸ್ವಿಯಾಗಿ ನಡಿಬೇಕಾದ್ರೆ ಮೂಲಭೂತ ಸೌಕರ್ಯಗಳು, ಯೋಗ್ಯ ಡಾಕ್ಟರ್ಗಳು, ಸೇವಾಭಾವನೆಯಿಂದ ಶ್ರಮಿಸುವ ನರ್ಸ್ಗಳು, ಇತರ ಸಿಬ್ಬಂದಿಗಳು ಮತ್ತು ಅರ್ಥ ಮಾಡಿಕೊಳ್ತಕ್ಕಂಥ ಮ್ಯಾನೇಜ್ಮೆಂಟ್, ಆಡಳಿತ ಮಂಡಳಿ, ಅವುಗಳ ಜೊತೆಗೆ ಇವೆಲ್ಲದರ ಜೊತೆಗೆ ಮಾನವ ಸ್ಪರ್ಶ ಅಥವಾ ಮಾನವೀಯ ಲೇಪನದಿಂದ ಕೂಡಿದ ಸೇವೆ ಆದಾಗ ಅಂಥ ಆಸ್ಪತ್ರೆಗಳು ಭಾಳ ಚೆನ್ನಾಗಿ ನಡೀತವೆ. ಈ 8ನೇ ಆಸ್ಪತ್ರೆ, ಬೆಂಗಳೂರಿನಲ್ಲಿ 6ನೇ ಆಸ್ಪತ್ರೆ, ಒಂದೊಂದು ಮೈಲುಗಳನ್ನು ಸ್ಥಾಪನೆ ಮಾಡ್ತಾ ಹೋದಾಗ ಸ್ಪರ್ಶ ಆಸ್ಪತ್ರೆಗೆ ಯಶಸ್ಸು ಸಿಕ್ಕಿದೆ, ಉಪಯುಕ್ತ ಆಗಿದೆ. ಎಲ್ಲರ ಆಶೀರ್ವಾದ, ಎಲ್ಲರ ಸಹಕಾರ ಮತ್ತು ಇದಕ್ಕೆ ಡಾಕ್ಟರ್ ಶರಣನ ದೂರದೃಷ್ಟಿ, ಪರಿಶ್ರಮ, ಸಮಾಜ ಪರ ಕಾಳಜಿ ಒಂದು ಮುಖ್ಯವಾದ ಅಂಶ ಅಂತ ಇಲ್ಲಿ ಭಾಳ ಅಭಿಮಾನದಿಂದ ನಾನು ಹೇಳಲಿಕ್ಕೆ ಬಯಸ್ತೇನೆ. ಕೋರ್ಟು ಮತ್ತು ಆಸ್ಪತ್ರೆಗಳು ಎರಡು ಸ್ಥಳಗಳು. ಇಲ್ಲಿ ಜನ ಮನೋರಂಜನೆಗೆ ಅಥವಾ ಪಿಕ್ನಿಕ್ಗೆ ಬರೋದಿಲ್ಲ, ಸಮಸ್ಯೆ ನೋವುಗಳಿಂದ ಬರ್ತಾರೆ. ನೋವು ಅಥವಾ ಸಮಸ್ಯೆಗಳಿಂದ ಈ ಎರಡು ಈ ಸ್ಥಳಗಳಿಗೆ ಬರ್ತಾರೆ, ಆಸ್ಪತ್ರೆ ಅಥವಾ ಕೋರ್ಟ್ಗಳು. ಹಾಗಿದ್ದಾಗ ಇಲ್ಲಿ ಕೆಲಸ ಮಾಡ್ತಕ್ಕಂಥ ಪ್ರತಿಯೊಬ್ಬರಿಗೆ ಮಾನವೀಯ ಅನುಕಂಪ ಬೇಕು. ಡಾಕ್ಟರ್ ಶರಣ್ ಒಂದು ಇಲ್ಲಿ ತಾವು ಲಾಬಿಯಲ್ಲಿ, ಈ ಆಸ್ಪತ್ರೆಯ ಲಾಬಿಯಲ್ಲಿ ನೋಡಿದರೆ ಒಂದು ಸ್ಟೇಟ್ಮೆಂಟ್ ಇದೆ, ಒಂದು ಧ್ಯೇಯವಾಕ್ಯ, ಸ್ಪರ್ಶದ ಧ್ಯೇಯವಾಕ್ಯ. ಆ ಸ್ಟೇಟ್ಮೆಂಟ್ ಏನಂದರೆ, I quote, "The gift of life inspire us to reach out and help. We do not consider this an obligation, but an opportunity to touch the lives of the people." This is a very, very proud, very, very, I can say proud, profound statement. I wish ಏನು ಭಾವನೆ ಇದೆ, ಇದು ಕೇವಲ ಡಾಕ್ಟರ್ ಶರಣ್ ಪಾಟೀಲ್ಗೆ ಸಾಲದಿಲ್ಲ. ಇಲ್ಲಿರ್ತ ಕೆಲಸ ಮಾಡತಕ್ಕಂಥ ಎಲ್ಲ ಡಾಕ್ಟರ್ಗಳು, ನರ್ಸ್ಗಳು, ಪ್ರತಿಯೊಬ್ಬರು ಕೂಡ ಈ ಪ್ರಜ್ಞೆಯಿಂದ ನಾವು ಮಾಡೋದು ಆಬ್ಲಿಗೇಷನ್ ಇಲ್ಲ, ಒಂದು ಸೇವೆ ಅಂತಕ್ಕಂಥ ಪ್ರಜ್ಞೆಯಿಂದ ಮಾಡಿದಾಗ ಬಹುಶಃ ಅದಕ್ಕೆ ಸಾರ್ಥಕತೆ ಬರ್ತದೆ. ಜುಲೈ 2024ಕ್ಕೆ ಸುಮಾರು ನಮ್ಮ ದೇಶದಲ್ಲಿ 13,86,000 ಡಾಕ್ಟರ್ಗಳು ರಿಜಿಸ್ಟರ್ ಆಗಿದೆ.
2014ರಲ್ಲಿ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಹೇಳಿದರು ನಮ್ಮ ಕರ್ನಾಟಕದಲ್ಲಿ ಮೆಡಿಕಲ್ ಕಾಲೇಜ್ ಬಗ್ಗೆ. 2014ರಲ್ಲಿ 387 ಮೆಡಿಕಲ್ ಕಾಲೇಜುಗಳಿದ್ದವು. ಈಗಿನ ಸ್ಥಿತಿಯಲ್ಲಿ 706 ಮೆಡಿಕಲ್ ಕಾಲೇಜುಗಳಿದೆ ದೇಶದಲ್ಲಿ. ಮೆಡಿಕಲ್ ಸೀಟ್ಸ್ 51,348, ಈಗ 1,08,900 ಸೀಟ್ ಆಗಿದೆ. ಈ ಮಾತು ಇಲ್ಲಿ ಯಾಕೆ ಹೇಳ್ತಾರೆ ಅಂದರೆ, ನಮ್ಮ ದೇಶದ ಜನಸಂಖ್ಯೆಗೆ ಅನುಗುಣವಾಗಿ ಎಷ್ಟು ಡಾಕ್ಟರ್ಗಳಿದ್ದರೂ ಇನ್ನೂ ಕೊರತೆ ಇದೆ, ಬೇಕಾಗ್ತದೆ. ದೇಶದಲ್ಲಿ 70,000 ಆಸ್ಪತ್ರೆಗಳಿವೆ. 70,000 ಆಸ್ಪತ್ರೆಗಳಲ್ಲಿ 63% ಆಸ್ಪತ್ರೆಗಳು ಖಾಸಗಿ ಕ್ಷೇತ್ರದಲ್ಲಿದೆ. ಅಂದರೆ ಖಾಸಗಿ ಆಸ್ಪತ್ರೆಗಳು 63% ಮಾಡ್ತದೆ. ಅನೇಕ ದಶಕಗಳ ಹಿಂದೆ, ಕೆಲವು ದಶಕಗಳ ಹಿಂದೆ ದಕ್ಷಿಣ ಕರ್ನಾಟಕ ಮತ್ತು ಬೆಂಗಳೂರು, ಮೈಸೂರುಗಳೆಲ್ಲ ಮದ್ರಾಸ್ ಅಥವಾ ವೆಲ್ಲೂರಿಗೆ ಹೋಗ್ತಿದ್ರು. ಉತ್ತರ ಕರ್ನಾಟಕದಿಂದ ಹೈದರಾಬಾದು, ಮುಂಬೈ, ಪುಣೆ, ಮೀರಜ್ಗೆ ಹೋಗ್ತಾಯಿದ್ರು. ಬೆಂಗಳೂರಿನಲ್ಲಿ ಇದ್ದವರು ಕರ್ನಾಟಕದವರು ಬೇರೆ ಪ್ರದೇಶಕ್ಕೆ ಹೋಗ್ತಿದ್ರು. ಇವತ್ತು ನೋಡಿ, ಈ 50 ವರ್ಷಗಳಲ್ಲಿ, 5 ದಶಕಗಳಲ್ಲಿ ಏನಾಗಿದೆ ಅಂದರೆ, ಬೆಂಗಳೂರಿನಲ್ಲಿ ವೈದ್ಯಕೀಯ ಸೇವೆಯ ಗುಣಮಟ್ಟ ಇಷ್ಟು ಹೆಚ್ಚಾಗಿದೆ. ದೊಡ್ಡ ದೊಡ್ಡ ಆಸ್ಪತ್ರೆಗಳು, ಎಕ್ಸ್ಪರ್ಟ್ ಡಾಕ್ಟರ್ಸ್, ಪರಿಣಿತ ಡಾಕ್ಟರ್ಸ್ಗಳು, ಎಲ್ಲ ರೀತಿಯಾದಂಥ ಒಂದು ಮೆಡಿಕಲ್ ಕಾಲೇಜುಗಳ, ಈ ಕಾರ್ಪೊರೇಟ್ ಆಸ್ಪತ್ರೆಗಳು ಸ್ಥಾಪನೆ ಆಗಿರೋದ್ರಿಂದ ಪರಿಸ್ಥಿತಿ ಏನಾಗಿದೆ ಅಂದರೆ, ಪರಿಸ್ಥಿತಿ ಬದಲಾಗಿದೆ. ಮೊದಲನೇ ಮಾತು, ಕರ್ನಾಟಕದ ಪೇಷಂಟ್ಸ್ಗಳು ಬೇರೆ ಕಡೆ ಹೋಗ್ತಾ ಇಲ್ಲ, ಆದರೆ ಬೇರೆ ಕಡೆಯಿಂದ ಪೇಷಂಟ್ಸ್ ಕರ್ನಾಟಕ ಬರ್ತಾ ಇದ್ದಾರೆ. ಬರೇ ಬೇರೆ ಪ್ರದೇಶದಿಂದಲ್ಲ, ಬೇರೆ ದೇಶಗಳಿಂದ ಕೂಡ ಕರ್ನಾಟಕಕ್ಕೆ ಬರ್ತಾರೆ. ಇದಕ್ಕೆ ಒಳ್ಳೆ ಡಾಕ್ಟ್ರು, ಒಳ್ಳೆ ಹಾಸ್ಪಿಟ್ಲು ಕಾರಣ. ಆದ್ದರಿಂದ ಈ ದೃಷ್ಟಿಯಲ್ಲಿ ನಾವು ಕರ್ನಾಟಕದ ಈ ಕಾರ್ಪೊರೇಟ್ ಹಾಸ್ಪಿಟಲ್ ಮತ್ತು ಡಾಕ್ಟರ್ಸ್, ಈ ಸ್ಪರ್ಶ ಆಸ್ಪತ್ರೆಯಲ್ಲಿ ಕೂಡ ಅನೇಕ ಜನ ನ್ಯಾಷನಲ್ ಫಿಗರ್ಸ್ ಆದವರು, ದೇಶದಲ್ಲಿ ಹೆಸರು ಮಾಡಿದಂಥ ಡಾಕ್ಟರು ಇಲ್ಲಿದ್ದಾರೆ. ಈ ಸುಸಜ್ಜಿತ ಈ ಹಾಸ್ಪಿಟಲ್ಗಳಿರೋದ್ರಿಂದ ಎಲ್ಲ ಜನ ಕರ್ನಾಟಕಕ್ಕೆ ಬರುವ ರೀತಿಯಲ್ಲಿ ಆಗಿದೆ. ಪೂಜ್ಯರ ಆಶೀರ್ವಾದ, ಹಿರಿಯರ ಪ್ರೋತ್ಸಾಹ, ಡಾಕ್ಟರ್ ಮತ್ತು ಸಿಬ್ಬಂದಿಯ ಗುಣಮಟ್ಟದ ಸೇವೆ, ನಿಮ್ಮಂಥ ಹಿತೈಷಿಗಳ ಶುಭಾಶಯಗಳು, ಸರ್ಕಾರ ಮತ್ತು ಸಮಾಜದ ಸಹಕಾರ ಹಾಗೂ ಡಾಕ್ಟರ್ ಶರಣ್ ಪಾಟೀಲರ ದೂರದೃಷ್ಟಿ, ಪರಿಶ್ರಮ ಮತ್ತು ಸೇವಾ ಭಾವನೆಯಿಂದ ಇದು ಯಶಸ್ವಿ ಸ್ಪರ್ಶ ಯಾತ್ರೆ ಯಶಸ್ವಿ ಆಗಿ ನಡೆಯಲು ಅನುಕೂಲವಾಗಿದೆ.
ಈಗ ಕಾರ್ಪೊರೇಟ್ ಹಾಸ್ಪಿಟಲ್ಸ್, ಕಂಪನಿ ಆಸ್ಪತ್ರೆಗಳು ಅಂದಾಗ ಒಂದು ಯಾವಾಗ ವಿಚಾರ ಬರೋದು, ಸಾರ್ವಜನಿಕರಲ್ಲಿ ಒಂದು ಅಭಿಪ್ರಾಯ ಇದೆ, ಈ ಕಾರ್ಪೊರೇಟ್ ಹಾಸ್ಪಿಟಲ್ ಅದು ಕಂಪನಿ ಹಾಸ್ಪಿಟಲ್ ಅಂದ ತಕ್ಷಣ ಇಲ್ಲಿ ಶ್ರೀಮಂತರಿಗೆ ಮಾತ್ರ ಅನುಕೂಲ ಆಗ್ತದೆ, ಬಡ ಜನಕ್ಕೆ ಅನುಕೂಲ ಆಗೋದಿಲ್ಲ ಅನ್ನೋ ದೃಷ್ಟಿಯಿಂದ. ಇದು ಸಾರ್ವಜನಿಕವಾದ ಅಭಿಪ್ರಾಯ. ಇದನ್ನು ಯಾವ ರೀತಿಯಾಗಿ ಯೋಚನೆ ಮಾಡಬೇಕಂದ್ರೆ, ಈ ಕಂಪನಿ ಅಥವಾ ಕಾರ್ಪೊರೇಟ್ ಹಾಸ್ಪಿಟಲ್ಗಳಲ್ಲಿ ಅತ್ಯಾಧುನಿಕ ತಂತ್ರಜ್ಞಾನ, ಒಳ್ಳೊಳ್ಳೆ ಮಷಿನರಿ, ಇಕ್ವಿಪ್ಮೆಂಟ್ ಪ್ರತಿಯೊಂದಕ್ಕೂ ಭಾಳ ವೆಚ್ಚ ಆಗ್ತದೆ. ಆದರೆ ಒಳ್ಳೆ ಗುಣಮಟ್ಟದ ವರ್ಲ್ಡ್ ಕ್ಲಾಸ್ ಒಂದು ನಮಗೇನು ಸೇವೆ ಬೇಕಾದರೆ ಇಂಥ ಕಾರ್ಪೊರೇಟ್ ಹಾಸ್ಪಿಟಲ್ಗೆ ಅವಶ್ಯಕತೆ ಇದೆ. ಇಲ್ಲದಿದ್ದರೆ ಅನುಕೂಲದವರು ಕೂಡ ಸೇವೆ ಸಿಗದಿದ್ದರೆ ಪರದೇಶಕ್ಕೆ ಹೋಗ್ಬೇಕಾಗ್ತದೆ, ಎಷ್ಟು ಕಷ್ಟ ಆಗ್ತದೆ. ಈ ಒಂದು ಕ್ಲಾಸ್ ಯಾರಿಗೆ ಅಫೋರ್ಡಬಲ್ ಇದ್ದಾರೆ ಅವರಿಗೆ ಆ ಸೇವೆ ಸಿಗ್ತದೆ, ಯಾರಿಗೆ ಅಫೋರ್ಡಬಲ್ ಇಲ್ಲ ಅದಕ್ಕೆ ಏನು ಮಾಡ್ಬೇಕಂದ್ರೆ, ನನ್ನ ವಿಚಾರದಲ್ಲಿ ಇಲ್ಲಿ ಕರ್ನಾಟಕ ಸರ್ಕಾರದ ಮೂವರು ಮಂತ್ರಿಗಳಿದ್ದಾರೆ, ಪ್ರೈವೇಟ್ ಹಾಸ್ಪಿಟಲ್ಗಳ ಜೊತೆಗೆ ಕೋಆಪರೇಟ್ ಮಾಡಿ, ಅಥವಾ ಬಡ ಪೇಷಂಟ್ ನೀವು ಒಂದು ಕಡೆ ಒಳ್ಳೆ ಚಿಕಿತ್ಸೆ ಬೇಕು, ಅದಕ್ಕೂ ವೆಚ್ಚನೂ ಭಾಳ, ಅಂಥ ಹಾಸ್ಪಿಟಲ್ ನಡೆಸೋದಕ್ಕೂ ಭಾಳ ಖರ್ಚಾಗ್ತದೆ. ಅದನ್ನು ಸಮತೋಲನ ಮಾಡಬೇಕಾದ್ರೆ, ವರ್ಲ್ಡ್ ಕ್ಲಾಸ್ ಫೆಸಿಲಿಟೀಸ್ ಇರಬೇಕಾದ್ರೆ ಸರ್ಕಾರದವರು ಒಂದು ರೀತಿಯಿಂದ ಬಡ ಪೇಷಂಟ್ಗಳಿಗೆ ಸಬ್ಸಿಡೈಸ್ ಮಾಡ್ಬೋದು, ಅಥವಾ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಅಂಥ ಗುಣಮಟ್ಟದ ಸೇವೆಯನ್ನು ಮಾಡ್ತಕ್ಕಂಥ ಕೆಲಸ ಮಾಡ್ಬೋದು. ಡಾಕ್ಟರ್ ಶರಣ ಪ್ರಕಾಶ್ ಪಾಟೀಲ್ ಮಾತಾಡುವಾಗ ಹೇಳಿದರು, ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ಗಳನ್ನ ಸರ್ಕಾರ ತಗೊಳ್ತಾ ಇದೆ, ಅಲ್ಲಿ ಬಡವರಿಗಾಗಿ ಅನುಕೂಲ ಮಾಡಿಕೊಡೋಕ್ಕಂಥ ವಿಚಾರ ಇಟ್ಕೊಂಡಿದ್ದೀವಿ ಅನ್ನೋ ಮಾತನ್ನು ಹೇಳಿದರು. ಇದು ಬಹಳ ಒಳ್ಳೆಯ ವಿಚಾರ. ಈ ಕಾರ್ಪೊರೇಟ್ ಹಾಸ್ಪಿಟಲಿಂದ ಉದ್ಯೋಗ ಸೃಷ್ಟಿ ಆಗ್ತದೆ, ಆರ್ಥಿಕ ಅಭಿವೃದ್ಧಿ ಆಗ್ತದೆ, ಅನೇಕ ಲಾಭಗಳಿವೆ. ಇದು ಹೆಚ್ಚಿಗೆ ನಾನು ಮಾತಾಡೋದಿಲ್ಲ, ಎಲ್ಲ ಜನ ಎಲ್ಲರೂ ಮಾತಾಡಿದ್ದಾರೆ. ಇಲ್ಲಿ ಇದನ್ನೆಲ್ಲ ನೋಡಿದಾಗ ಸಹಜವಾಗಿ ತಂದೆಯಾಗಿ, ಡಾಕ್ಟರ್ ಶರಣ್ ತಂದೆಯಾಗಿ ನನಗೆ ಭಾಳ ಸಂತೋಷ ಆಗಿದೆ ಮತ್ತು ಭಾಳ ಅಭಿಮಾನ ಪಡ್ತೀನಿ. I such a proud son who has built the empire of the hospital. ಭಾಳ ಭಾಳ ಖುಷಿ ಆಗ್ತದೆ. ನಾನು ಸತ್ಯ ಸಂತೋಷದಿಂದ ಈ ಸಮಾರಂಭದಲ್ಲಿ ಭಾಗವಹಿಸಿದ್ದೀನಿ. ಈ ಉದ್ಘಾಟನೆ ಆದಂಥ ಹಾಸ್ಪಿಟ್ಲ್ಗಳಿಗೆ ನಾನು ವಿಶ್ ಮಾಡೋದು ಅಂದರೆ, ಹೆಚ್ಚೆಚ್ಚು ರೋಗಿಗಳು ಇಲ್ಲಿಗೆ ಬರಲಿ ಅಂತ ನಾನು ವಿಶ್ ಮಾಡೋದಿಲ್ಲ. ನಾನು ವಿಶ್ ಮಾಡೋದು ಬೇರೆ. ನರಳುತ್ತ ಬರುವ ರೋಗಿ ನಗುತ್ತ ಹೊರಗೋಗಲಿ.
ನಿಮ್ಮಲ್ಲಿ ಹೆಚ್ಚೆಚ್ಚು ಪೇಷಂಟ್ಸ್ ಎಲ್ಲ ಬಂದ ಪೇಷಂಟ್ಗಳು ಸಂತೋಷವಾಗಿ ಸಮಾಧಾನವಾಗಿ ನರಳುತ್ತಾ ಅಳುತ್ತಾ ಬರ್ತಕ್ಕಂಥ ರೋಗಿಗಳು ನಗುತ್ತಾ ಸಮಾಧಾನದಿಂದ ಹೊರಗೆ ಹೋದರೆ ಅದೇ ಸ್ಪರ್ಶ ಆಸ್ಪತ್ರೆಯ ಮಾನವೀಯ ಸ್ಪರ್ಶ ಅಂದ್ಕೊಳ್ತೀನಿ. ಅಂಥ ಕೆಲಸ ಸೇವಾಭಾವನೆಯಿಂದ ಈ ಆಸ್ಪತ್ರೆಯಲ್ಲಿ ನಡೀಲಿ. ಈ ಪ್ರಯಾಣ ಇಲ್ಲಿಗೆ ನಿಂತಿಲ್ಲ. ಈ ಯಶಸ್ವಿ ಒಂದಾದ್ಮೇಲೆ ಒಂದು ಆಸ್ಪತ್ರೆ ಮಾಡಿ ಯಶಸ್ವಿ ಆದಮೇಲೆ ಒಂದು ಧೈರ್ಯ, ಒಂದು ಆತ್ಮವಿಶ್ವಾಸ, ಕೆಲಸ ಮಾಡ್ತಕ್ಕಂಥ ಹುಮ್ಮಸ್ಸ ಇದೆ ಎಲ್ಲರ. ಇದು ಒಂದು ಹಾಸ್ಪಿಟಲ್ ಚೆನ್ನಾಗಿ ನಡೆದಾಗ ಎರಡನೇ ಹಾಸ್ಪಿಟಲ್ ಪ್ರೇರಣೆ ಆಯಿತು, ಎರಡರಿಂದ ಮೂರಾಯಿತು, ಮೂರರಿಂದ ನಾಲ್ಕಾಯಿತು. ಈಗ 6 ಮಹಾನಗರದಲ್ಲೇ 6 ಮೈಲಿಗಳನ್ನು ಸ್ಥಾಪನೆ ಮಾಡಿದೆ. ಇನ್ನೂ ಸ್ಪರ್ಶ ಆಸ್ಪತ್ರೆ ಗಟ್ಟಿಯಾಗಿ ಒಂದು ವಿಶ್ವಾಸದಿಂದ ಹೆಜ್ಜೆಗಳನ್ನು ಮುಂದೆ ಇಡ್ತದೆ. ಇಷ್ಟರಲ್ಲೇ ಇನ್ನೊಂದು ಮೈಲುಗಲ್ಲು ಸ್ಥಾಪನೆ ಆಗ್ಬೋದು. ಅನೇಕ ಹೆಜ್ಜೆಗಳನ್ನು ಸ್ಪರ್ಶ ಗ್ರೂಪ್ ಮಾಡಲಿ. ಒಟ್ಟಿನ ಮೇಲೆ ಸಾರ್ವಜನಿಕರಿಗೆ ಒಳ್ಳೆಯದಾಗ್ತಕ್ಕಂಥ ಆ ಕೆಲಸ ಆಗಲಿ ಅಂತೇಳಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. ನಮಸ್ಕಾರ.